ಕಾರ್ಮಿಕ ಇಲಾಖೆ ಕಟ್ಟಡ ಕಾರ್ಮಿಕರ ಶ್ರೇಯೋಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನ ಜಾರಿಗೆ ತರೋದ್ರ ಮೂಲಕ ಅವರ ಸಬಲೀಕರಣಕ್ಕಾಗಿ ಶ್ರಮಿಸ್ತಾ ಇದೆ. ಈ ವಿಡಿಯೋ ಮೂಲಕ ಕಾರ್ಮಿಕ ಇಲಾಖೆ ಏನೇನ್ ಸೌಲಭ್ಯಗಳನ್ನ ತಂದಿದೆ, ಏನೇನ್ ಸೌಲಭ್ಯಗಳನ್ನ ಕೊಡೋದ್ರ ಮೂಲಕ ಅವರನ್ನ ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ತಾ ಇದೆ, ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಟ್ಟಡ ಕಾರ್ಮಿಕರು ಅಥವಾ ನಿರ್ಮಾಣ ಕಾರ್ಮಿಕರಿಗೆ ಅವ್ರಿಗೆ ಹೆರಿಗೆಯ ಸಂದರ್ಭದಲ್ಲಿ ಎರಡು ಹೆರಿಗೆಗೆ ತಲಾ 50,000 ರೂಪಾಯಿಯನ್ನ ಕಾರ್ಮಿಕ ಇಲಾಖೆ ನೀಡುತ್ತೆ. ಮತ್ತೆ ಅವ್ರಿಗೆ ಏನಾದ್ರೂ ಅಪಘಾತ ಆಗಿ ಅವ್ರು ತೀರ್ಕೊಂಡ್ರು ಅಂದ್ರೆ, ಅವರು ತೀರು ಹೋದಂತ ಸಂದರ್ಭದಲ್ಲಿ ಅವರ ಅಂತ್ಯಕ್ರಿಯೆಗೆ ಸುಮಾರು 4,000 ರೂಪಾಯಿನ ನೀಡುತ್ತೆ. ಅದ್ರ ಜೊತೆಗೆ ಅವ್ರೇನಾದ್ರೂ ತೀರೋದಂತ ಸಂದರ್ಭದಲ್ಲಿ ಅವರ ಅಂತ್ಯಕ್ರಿಯೆಗೆ 4,000 ರೂಪಾಯಿವರೆಗೂ ಕೊಡುತ್ತೆ. ಅವರ ಒಂದು ಸ್ಥಿತಿಗತಿಯನ್ನ ಆಧಾರವಾಗಿಟ್ಕೊಂಡು, ಅವರ ಕುಟುಂಬದ ಸ್ಥಿತಿಯನ್ನು ಆಧಾರವಾಗಿಟ್ಕೊಂಡು ಸುಮಾರು 71,000ದವರೆಗೂ ಅನುಗ್ರಹ ರಾಶಿ ಅವರಿಗೆ ದೊರೆಯಲಿದೆ. ಮತ್ತೆ ನಾವು ಎಷ್ಟೋ ಸಲ ಗಮನಿಸಿರ್ತೀವಿ, ಈ ಕಟ್ಟಡ ಕಾರ್ಮಿಕರು ಅಥವಾ ನಿರ್ಮಾಣ ಕಾರ್ಮಿಕರು ಅವ್ರು ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವ್ರ ಮಕ್ಕಳನ್ನ ಜೊತೆಲೆ ಕರ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಎಷ್ಟೋ ಮಕ್ಕಳು ಇಟ್ಟಿಗೆ ಹೊತ್ಕೊಂಡು, ಮೂಟೆ ಹೊತ್ಕೊಂಡು ಅಥವಾ ಸಿಮೆಂಟ್ ಹೊತ್ಕೊಂಡು ನಿಂತಿರ್ತಾರೆ. ಅದನ್ನೆಲ್ಲ ನೋಡಿದಾಗ ನಮ್ಗೆಲ್ರಿಗೂ ನೋವಾಗುತ್ತೆ. ಅದನ್ನ ತಡಿಬೇಕು ಅನ್ನೋ ಉದ್ದೇಶದಿಂದ ಇಲಾಖೆ ಏನ್ ಮಾಡಿದೆ ಅಥವಾ ಮಂಡಳಿ ಏನ್ ಮಾಡಿದೆ ಅಂದ್ರೆ, ಕಟ್ಟಡ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ನೆರವಾಗ್ತಿದೆ. ಅವರಿಗೆ ಪ್ರೋತ್ಸಾಹ ಧನವನ್ನ ನೀಡೋದ್ರ ಮೂಲಕ ಅವರು ಸ್ನಾತಕೋತ್ತರ ಪದವಿವರೆಗೂ ಅವರ ಶಿಕ್ಷಣಕ್ಕೆ ಕಾರ್ಮಿಕರ ಕಟ್ಟಡ ಇಲಾಖೆಯ ಮಂಡಳಿ ನೆರವಾಗ್ತಿದೆ. ಅದ್ರ ಜೊತೆಗೆ ಮನೆಯಲ್ಲಿ ಪತಿ ಅಥವಾ ಪತ್ನಿ ಅಥವಾ ಕುಟುಂಬಸ್ಥರಿಗೆ ಏನಾದ್ರೂ ಆಯ್ತು ಅಂದ್ರೆ ಸುಮಾರು 3,000ದಿಂದ 20,000ದವರೆಗೂ ಸಹಾಯಧನ ಕಾರ್ಮಿಕ ಇಲಾಖೆಯಿಂದ ದೊರೆಯಲಿದೆ. ಇವೆಲ್ಲದ್ರ ಜೊತೆಗೆ ಯಾವ್ದಾದ್ರೂ ಅಪಘಾತದಲ್ಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಅಥವಾ ನಿರ್ಮಾಣ ಕಾರ್ಮಿಕರು ತೀರ್ಕೊಂಡು ಅಂದ್ರೆ ಅವರಿಗೆ 5 ಲಕ್ಷಗಳ ಪರಿಹಾರ ಹಣ ದೊರೆಯುತ್ತೆ. ಅವ್ರೇನಾದ್ರೂ ಶಾಶ್ವತವಾಗಿ ದುರ್ಬಲರಾದ್ರು, ಸಂಪೂರ್ಣವಾಗಿ ದುರ್ಬಲರಾದ್ರು ಅಂತ ಸಂದರ್ಭದಲ್ಲಿ 2 ಲಕ್ಷದವರೆಗೂ ಪರಿಹಾರಧನ ಕಟ್ಟಡ ಕಾರ್ಮಿಕರಿಗೆ ದೊರೆಯಲಿದೆ. ಅಕಸ್ಮಾತ್ ಏನಾದ್ರೂ ಭಾಗಶಃ ಕಡಿಮೆ ಆಗಿತ್ತು, ದುರ್ಬಲತೆ ಅಥವಾ ಪೆಟ್ಟು ಕಡಿಮೆ ಆಗಿತ್ತು, ಅದರಿಂದ ಏನೂ ಅಷ್ಟು ದೊಡ್ಡ ಪರಿಣಾಮ ಬೀರ್ಲಿಲ್ಲ, ಕಡಿಮೆ ಆಗಿದೆ, ಸುಧಾರಿಸ್ಕೋಬಹುದು ಅನ್ನೋದಾದ್ರೆ ಸುಮಾರು 1 ಲಕ್ಷದವರೆಗೂ ಸೌಲಭ್ಯ ದೊರೆಯಲಿದೆ. ಭಾಗಶಃ ಏನಾದ್ರೂ ಆಗಿತ್ತು ಅಂದ್ರೆ ಅಥವಾ ಕಡಿಮೆ ಆಗಿತ್ತು ಮತ್ತೆ ಸುಧಾರಿಸ್ಕೋಬಹುದು ಅವರು ಅನ್ನೋದಾಗಿದ್ರೆ ಅಂತ ಸಂದರ್ಭದಲ್ಲಿ ಅವರಿಗೆ ಸುಮಾರು 1 ಲಕ್ಷದವರೆಗೂ ಸೌಲಭ್ಯ ದೊರೆಯಲಿದೆ. ಇವೆಲ್ಲದ್ರ ಜೊತೆಗೆ ವೈದ್ಯಕೀಯ ವಿಷಯದಲ್ಲಿ ನೆರವಾಗಬೇಕು ಅನ್ನೋದಕ್ಕೆ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳಿಗೆ, ಕ್ಯಾನ್ಸರ್ ಇರಬಹುದು ಅಥವಾ ಹೃದಯದ ಸಂಬಂಧಿ ಕಾಯಿಲೆಗಳಿರಬಹುದು, ಕಿಡ್ನಿ ಸಂಬಂಧಿ ಕಾಯಿಲೆಗಳಿರಬಹುದು, ಮತ್ತೆ ಬೇರೆ ಬೇರೆ ರೀತಿಯ ಶಸ್ತ್ರಚಿಕಿತ್ಸೆಗಳಿಗೆ ಇಲಾಖೆ ನೆರವಾಗ್ತಿದೆ. ಅವರ ಆರೋಗ್ಯದ ದೃಷ್ಟಿಯನ್ನ ಉದ್ದೇಶವಾಗಿಟ್ಕೊಂಡು ಅಥವಾ ಗುರಿಯಾಗಿಟ್ಕೊಂಡು ಅವರಿಗೆ ಯಾವುದಾದ್ರೂ ತೊಂದರೆಗಳಾದಂತಹ ಸಂದರ್ಭದಲ್ಲಿ ಇಲಾಖೆ ಅವರಿಗೆ ಸೌಲಭ್ಯವನ್ನು ಒದಗಿಸಿಕೊಡುವಂತಹ ಕೆಲಸವನ್ನ ಮಾಡ್ತಿದೆ. ಇಲಾಖೆ ಈ ಎಲ್ಲ ಮಾಹಿತಿಗಳು ನಿಜವಾದ ಫಲಾನುಭವಿಗಳಿಗೆ ತಲುಪಲಿ, ಇಲಾಖೆಯ ಈ ಎಲ್ಲ ಮಾಹಿತಿಗಳು ಹೆಚ್ಚೆಚ್ಚು ಜನರಿಗೆ ತಲುಪಲಿ, ಒಂದು ಸಬಲೀಕರಣದ ದೃಷ್ಟಿಯನ್ನ ಇಟ್ಕೊಂಡು ಇಲಾಖೆ ಈ ಎಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ. ಆ ಇಲಾಖೆಯನ್ನ ಶ್ಲಾಘಿಸ್ತಾ ಹೆಚ್ಚೆಚ್ಚು ಜನರಿಗೆ ಇದು ತಲುಪಲಿ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhvani, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.